ನಮಸ್ತೆ, welcome back to my YouTube channel. ಯಾರೆಲ್ಲ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವತ್ತು ಬಂದು Millet idli ಹಾಗೆಯೇ ಒಂದು ಸಾಂಬಾರು ಮಾಡೋದು ಹೇಗೆ ಇಡ್ಲಿಗೆ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಸಾಮೆನ ತೊಗೊಂಡಿದ್ದೀನಿ ಮಿಲೆಟಲ್ಲಿ. ನೋಡ್ತಿದ್ದೀರಲ್ಲ, ಈ ಲೋಟದ ಅಳತೆಯಲ್ಲಿ ಎಲ್ಲವನ್ನು ನಾನು ಹಾಕೋದು ಕರೆಕ್ಟಾಗಿ ನೋಡ್ಕೊಳ್ಳಿ. ಇಡ್ಲಿ ತುಂಬ ಸಾಫ್ಟಾಗಿ ಬರುತ್ತೆ. ಈ ಲೋಟದಲ್ಲಿ ನಾನು ಮೂರು ಲೋಟದಷ್ಟು ಸಾಮೆನ ಹಾಕ್ಕೊಳ್ತಾ ಇದ್ದೀನಿ. ನೋಡ್ತಿರ್ಬೋದು ನೀವು. ಅಳತೆ ಕರೆಕ್ಟಾಗಿದ್ದರೆ ಇಡ್ಲಿ ತುಂಬಾ ಸಾಫ್ಟಾಗಿ ಬರುತ್ತೆ. ಅಳತೆಲಿ ವ್ಯತ್ಯಾಸ ಆದಾಗಲಷ್ಟೇ ಇಡ್ಲಿ ಅಷ್ಟು ಸಾಫ್ಟ್ ಅಂತ ಅನಿಸಲ್ಲ. ನೋಡಿ, ಮೂರು ಲೋಟ ನಾನು ಸಾಮೆನ ಹಾಕ್ಕೊಂಡಿದ್ದೀನಿ. ಈಗ ಅದೇ ಲೋಟದಲ್ಲಿ ಒಂದು ಲೋಟ ಉದ್ದಿನಬೇಳೆನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ನೋಡ್ತಿರ್ಬೋದು ನೀವು. ಉದ್ದಿನ ಕಾಳಾದರೂ ಆಗ್ಬೋದು ಅಥವಾ ಉದ್ದಿನ ಬೇಳೆ ಸಿಪ್ಪೆ ತೆಗೆದಿರ್ತಕ್ಕಂಥದ್ದು ಯಾವುದೇ ಆದ್ರೂ ಒಂದು ಲೋಟನ ಹಾಕ್ಕೊಳ್ಳಿ. ಹಾಗೆಯೇ ಮುಕ್ಕಾಲು ಲೋಟದಷ್ಟು ಅವಲಕ್ಕಿನ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಒಂದು ಅರ್ಧ ಲೋಟದಷ್ಟು ಸಾಬುದಾನ ಹಾಕ್ಕೊಂಡಿದ್ದೀನಿ. ನೋಡ್ತಿದ್ದೀರಲ್ಲ, ಸಾಬುದಾನ ಇದರಲ್ಲಿ ಎರಡು ಥರ ಬರುತ್ತೆ. ನಾರ್ಮಲ್ ಬರುತ್ತಲ್ಲ ಅದನ್ನು ಹಾಕ್ಕೊಳ್ಳಿ, ನೈಲಾನ್ ಸಾಬುದಾನ ಹಾಕ್ಕೊಳ್ಳಿಕ್ಕೆ ಹೋಗಬೇಡಿ. ಹಾಗೆಯೇ ಒಂದು ಕಾಲು ಸ್ಪೂನಷ್ಟು ಮೆಂತೆನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಮೆಂತೆ ಹಾಕೋದ್ರಿಂದ ಒಂದು ಒಳ್ಳೆ ರುಚಿನೂ ಕೊಡುತ್ತೆ, ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ನೋಡ್ತಿದ್ರಲ್ಲ, ಮೂರು ಲೋಟ ಸಾಮೆ ಹಾಕ್ಕೊಂಡಿದ್ದೀನಿ, ಒಂದು ಲೋಟ ಉದ್ದಿನಬೇಳೆ, ಅರ್ಧ ಲೋಟಕ್ಕಿಂತ ಸ್ವಲ್ಪ ಜಾಸ್ತಿ ಅಂದರೆ ಮುಕ್ಕಾಲು ಲೋಟ ಅವಲಕ್ಕಿ ಮತ್ತು ಅರ್ಧ ಲೋಟ ಸಾಬುದಾನ, ಕಾಲು ಸ್ಪೂನಷ್ಟು ಮೆಂತೆನ ಹಾಕ್ಕೊಂಡು ಎರಡರಿಂದ ಮೂರು ಬಾರಿ ತೊಳೆದು ನೆನೆಲಿಕ್ಕೆ ಇಟ್ಕೊಳ್ಬೇಕು. ಒಂದು ಐದರಿಂದ ಆರು ಗಂಟೆ ನೆನೆದ್ರೆ ಸಾಕಾಗುತ್ತೆ. ನೋಡ್ತಿದ್ರಲ್ಲ, ಈಗ ಇದನ್ನು ನಾನು ರುಬ್ಕೊಳ್ತಾ ಇದ್ದೀನಿ. ಒಂದು ಐದಾರು ಗಂಟೆ ನೆನೆಸಿಟ್ಟಿರ್ತಕ್ಕಂಥ ಸಾಮೆ ಮತ್ತು ಬೇಳೆ ಬೇರೆ ಇಂಗ್ರೀಡಿಯೆಂಟ್ಸ್ ಎಲ್ಲ ಸೇರಿಸಿ ರುಬ್ಕೊಳ್ತಾ ಇದ್ದೀನಿ. ಈ ರುಬ್ಬೋದು ಯಾವ ಹದದಲ್ಲಿ ರುಬ್ಬಬೇಕು ಅಂದರೆ, ಈ ಚಿರೋಟಿ ರವೆ ಬರುತ್ತೆ ನೋಡಿ, ಅಷ್ಟು ನುಣ್ಣಗೆ ರುಬ್ಕೊಂಡ್ರೆ ಸಾಕಾಗುತ್ತೆ. ಗಟ್ಟಿಯಾಗಿರಬೇಕು, ತುಂಬ ತೆಳುಗೆ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ನೀಟಾಗಿ ರುಬ್ಬಿ ಒಂದು ಪಾತ್ರೆಗೆ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಂಡು ಕೈಯಿಂದನೇ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿ ಹಿಟ್ಟು ಹುದುಗುತ್ತೆ ನಾವು ಕೈ ಹಾಕಿ ಕಲಸೋದ್ರಿಂದ. ಇದನ್ನು ಹೋಲ್ ನೈಟ್ ಬಿಟ್ಟರೆ ನೋಡಿ, ಇದೆಲ್ಲ ನೀಟಾಗಿ ಬಿಟ್ಟು ಇದು ಮರುದಿನದ ಹಿಟ್ಟು ನೋಡಿ ಈ ಥರ ರೆಡಿಯಾಗಿದೆ. ಇದು ಬಂದು ಅಕ್ಕಿ ಇಡ್ಲಿಗೆ ಅಂತ ಅಂದ್ಬಿಟ್ಟು ಇದು ಸಾಮೆ ಇಡ್ಲಿ ಬಾಕ್ಸಿಗೆ ನನ್ನ ಮಗನಿಗೆ ಅಂದ್ಬಿಟ್ಟು ನಾನು ಅಕ್ಕಿ ಇಡ್ಲಿನೂ ಮಾಡಿದ್ದೆ. ಇದು ಬಂದು ಸಾಮೆ ಇಡ್ಲಿ ಬೆಳಗ್ಗೆ ನಮಗೆಲ್ಲ ಬ್ರೇಕ್ಫಾಸ್ಟಿಗೆ. ನಾನು ಎರಡು ಇಡ್ಲಿನೂ ಅಟ್ ಎ ಟೈಮಲ್ಲೇ ನಾನು ಬೇಯಲಿಕ್ಕೆ ಇಟ್ಕೊಳ್ತಾ ಇದ್ದೀನಿ. ಇಡ್ಲಿ ಪ್ಲೇಟಿಗೆಲ್ಲ ತುಪ್ಪನ ಸವರ್ಕೊಂಡು ಮೊದಲಿಗೆ ಅಕ್ಕಿ ಇಡ್ಲಿನ ನಾನಿಲ್ಲಿ ಇಟ್ಕೊಳ್ತಾ ಇದ್ದೀನಿ. ನೋಡ್ತಿರ್ಬೋದು ನೀವು, ಬಾಕ್ಸಿಗೆ ಅಂತ ಅಂದ್ಬಿಟ್ಟು ಇಟ್ಕೊಳ್ಳೋದು ಅಕ್ಕಿ ಇಡ್ಲಿನ. ನಮಗೆ ಎಲ್ಲ ಬೆಳಿಗ್ಗೆ ಎಲ್ಲ ಮನೆಯಲ್ಲಾದರೆ ಸಾಮೆನೇ ಸಾಮೆ ಇಡ್ಲಿನೇ ತಿಂತೀವಿ, ನೋಡ್ತಿರ್ಬೋದು. ಹಾಗೆಯೇ ಸಾಮೆ ಇಡ್ಲಿನೂ ಕೂಡ ಇಡ್ಲಿ ಪ್ಲೇಟಿಗೆ ಹಾಕ್ಕೊಂಡು ಅದನ್ನು ಕೂಡ ನಾನು ಬೇಯಲಿಕ್ಕೆ ಇಟ್ಕೊಳ್ತಾ ಇದ್ದೀನಿ. ಎರಡನ್ನೂ ಒಟ್ಟಿಗೆ ಇಟ್ಕೊಳ್ಳೋದ್ರಿಂದ ಏನಾಗುತ್ತೆ, ಕೆಲಸನೂ ಕಡಿಮೆ ಆಗುತ್ತೆ, ಹಾಗೆಯೇ ಬೇಗ ಕೆಲಸನೂ ಕೂಡ ಮುಗಿಯುತ್ತೆ. ಹಾಗಾಗಿ ಎರಡನ್ನೂ ಹಾಕ್ಕೊಂಡು ಅದಕ್ಕೆ ಸಾಂಬಾರು ಏನಿದೆ ಅದನ್ನು ಮಾಡೋದಕ್ಕೆ ರೆಡಿ ಮಾಡ್ಕೊಳ್ಳೋಣ. ನೋಡ್ತಿರ್ಬೋದು, ಎರಡೂ ಒಟ್ಟಿಗೆ ಬೇಯುತ್ತೆ, ಯಾವುದು ತುಂಬ ಟೈಮ್ ತೊಗೊಳ್ಳಲ್ಲ. Millet ಅಂತ ತುಂಬ ಟೈಮು ಏನು ಬೇಕಿಲ್ಲ ಅದಕ್ಕೆ. ಆ ಎರಡನ್ನೂ ಬೇಯಲಿಕ್ಕೆ ಇಟ್ಕೊಂಡ ಮೇಲೆ ಒಂದು ಕುಕ್ಕರಿಗೆ ಒಂದು ಲೋಟದಷ್ಟು ತೊಗರಿಬೇಳೆ ಮತ್ತು ಅದೇ ಲೋಟದಲ್ಲಿ ಅರ್ಧ ಲೋಟದಷ್ಟು ಕೆಂ ಆರೆಂಜ್ ಕಲರ್ ತೊಗರಿಬೇಳೆ ಬರುತ್ತೆ ನೋಡಿ, ಮಸೂರು ದಾಲು, ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. ನೋಡ್ತಿರ್ಬೋದು. ನಿಮ್ಮ ಹತ್ರ ಆರೆಂಜ್ ಕಲರ್ ತೊಗರಿಬೇಳೆ ಇಲ್ಲ ಅನ್ನೋದಾದರೆ ಹೆಸರು ಬೇಳೆನೂ ಕೂಡ ಸೇರಿಸ್ಕೊಳ್ಬೋದು. ಒಂದು ಟೊಮೊಟೊ ಹಣ್ಣನ್ನು ಹಾಕ್ಕೊಂಡಿದ್ದೀನಿ, ಒಂದು ಒಂದೂವರೆ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ರುಚಿ ಚೆನ್ನಾಗಿರುತ್ತೆ. ಹಾಗಾಗಿ ನಾನಿಲ್ಲಿ ಒಂದು ದಪ್ಪ ಸೈಜು ಒಂದು ಚಿಕ್ಕದು ಹಾಕ್ಕೊಂಡಿದ್ದೀನಿ. ಕರ್ಬೇವು ಎಲೆಗಳು ಒಂದು ಎಂಟರಿಂದ ಹತ್ತು ಹಾಕ್ಕೊಂಡು ಲಿಡ್ನ ಕ್ಲೋಸ್ ಮಾಡಿ ಇದು ಎರಡು ವಿಷಲ್ ಬರಬೇಕು. ಅಷ್ಟರಲ್ಲಿ ನಾವು ಮಸಾಲೆಗೆ ಏನು ಬೇಕು ಅದನ್ನು ಹುರಿದು ರೆಡಿ ಮಾಡ್ಕೊಳ್ಳೋಣ. ಯಾವಾಗಲೂ ಇನ್ಸ್ಟೆಂಟಾಗಿ ನಾವು ಹುರಿದು ಮಾಡ್ಕೊಳ್ತೀವಿ ನೋಡಿ, ಆ ರೆಸಿಪಿಗಳೆಲ್ಲ ತುಂಬ ಚೆನ್ನಾಗಿ ಬರುತ್ತೆ. ಈ ಸಾಂಬಾರು ಕೂಡ ಹಾಗೆಯೇ. ಕಡಾಯಿಗೆ ಎಣ್ಣೆ ಏನು ಹಾಕ್ಕೊಂಡಿಲ್ಲ ನಾನು, ಹಾಗೆಯೇ ಒಂದು ನಾಲ್ಕು ಸ್ಪೂನಷ್ಟು ಧನಿಯಾನ ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ನೀವು ಸಾಂಬಾರು ಎಷ್ಟು ಕ್ವಾಂಟಿಟಿ ಮಾಡ್ತೀರಾ ಅದ್ರ ಮೇಲೆ ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೋಬೋದು. ಧನಿಯಾ ಒಂದು ಸ್ವಲ್ಪ ಹೆಚ್ಚಾದ್ರೂ ಏನಿಲ್ಲ, ಟೇಸ್ಟ್ ಚೆನ್ನಾಗಿ ಬರುತ್ತೆ, ಕಡಿಮೆ ಹಾಕ್ಕೊಳ್ಳಿಕ್ಕೆ ಹೋಗಬೇಡಿ. ಹಾಗೆಯೇ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆನೂ ಕೂಡ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಈ ಎಲ್ಲವನ್ನು ನೀಟಾಗಿ ಸಣ್ಣ ಉರಿನಲ್ಲಿ ಹುರ್ಕೊಳ್ಬೇಕು, ಸೀಸ್ಲಿಕ್ಕೆ ಹೋಗ್ಬೇಡಿ, ರುಚಿ ಹಾಳಾಗುತ್ತೆ. ಹಾಗೆಯೇ ಒಂದು ಒಂದು ಇಪ್ಪತ್ತು ಕಾಳಷ್ಟು ಮೆಂತ್ಯನೂ ಕೂಡ ನಾನಿಲ್ಲಿ ಸೇರಿಸ್ಕೊಂಡಿದ್ದೀನಿ, ನೋಡ್ತಿರ್ಬೋದು. ಅದಾದಮೇಲೆ ಕಾಳುಮೆಣಸು ಮತ್ತು ಚಕ್ಕೆ, ಒಂದು ಎರಡು ಇಂಚು ಚಕ್ಕೆ, ಒಂದು ಅರ್ಧ ಸ್ಪೂನಷ್ಟು ಕಾಳುಮೆಣಸನ್ನು ಕೂಡ ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಲವಂಗ ಏನು ಬೇಡ, ಚಕ್ಕೆ ಮಾತ್ರ ಸಾಕು. ಎಲ್ಲವನ್ನು ಮತ್ತೊಂದು ಬಾರಿ ನೀಟಾಗಿ ಕೈ ಆಡಿಕೊಂಡು ಕರ್ಬೇವೆಲೆಗಳು ಒಂದು ಎಂಟರಿಂದ ಹತ್ತು ಕರ್ಬೇವೆಲೆಗಳನ್ನು ಕೂಡ ನಾನಿಲ್ಲಿ ಸೇರಿಸ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ಒಂದೊಂದೇ ಪದಾರ್ಥ ಹಾಕ್ದಾಗಲೂ ಒಂದೊಂದು ಒಂದು ಮೂವತ್ತು ಸೆಕೆಂಡಷ್ಟು ಹುರ್ಕೊಂಡು ಆಮೇಲೆ ಬೇರೆ ಪದಾರ್ಥಗಳನ್ನ ಸೇರಿಸ್ಕೊಳ್ಬೇಕು. ಅದಾದಮೇಲೆ ಕೊಬ್ಬರಿ ಪೀಸ್ ಮಾಡಿ ಹಾಕ್ಕೊಂಡಿದ್ದೀನಿ. ಖಾರಕ್ಕೆ ಮೂರು ಖಾರದ ಮೆಣಸಿನ್ಕಾಯಿ, ಹಾಗೆಯೇ ಕಲ್ಲರಿಗೆ ಒಂದು ನಾಲ್ಕರಿಂದ ಐದು ಗುಂಟೂರು ಮೆಣಸಿನ್ಕಾಯಿನೂ ಸಾರಿ ಬ್ಯಾಡಗಿ ಮೆಣಸಿನ್ಕಾಯಿನೂ ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಖಾರದ ಮೆಣಸಿನ್ಕಾಯಿ ಹಾಗೆ ಕಲ್ಲರಿಗೆ ಎರಡಕ್ಕೂ ಕೂಡ ಬಳಸ್ಕೊಂಡಿದ್ದೀನಿ. ನೀವು ಕೂಡ ಹಾಗೆಯೇ ಹಾಕ್ಕೊಳ್ಳಿ. ಕಲ್ಲರು ತುಂಬ ಚೆನ್ನಾಗಿ ಬರುತ್ತೆ, ಟೇಸ್ಟು ಕೂಡ ತುಂಬ ಚೆನ್ನಾಗಿರುತ್ತೆ. ಹಸಿ ತೆಂಗಿನಕಾಯಿ ಬದಲಿಗೆ ಒಣ ಕೊಬ್ಬರಿ ಹಾಕ್ಕೊಂಡ್ರೆ ರುಚಿ ತುಂಬ ಚೆನ್ನಾಗಿರುತ್ತೆ. ಒಣ ಕೊಬ್ಬರಿ ಇಲ್ಲ ಅಂದ ಪಕ್ಷದಲ್ಲಿ ನೀವು ಹಸಿಕಾಯಿನೇ ಇಲ್ಲಿ ಉಪಯೋಗಿಸ್ಕೊಳ್ಬೋದು. ಎಲ್ಲವನ್ನು ನೀಟಾಗಿ ಹುರ್ಕೋಬೇಕು. ಅದೊಂದು ಮುಕ್ಕಾಲು ಹುರಿದಾಗಿದೆ ಅನ್ನುವಾಗ ಇಂಗನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಇಂಗು, ಹಾಗೆಯೇ ಒಂದು ಅರ್ಧ ಸ್ಪೂನಷ್ಟು ಗಸಗಸೆನೂ ಕೂಡ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲವನ್ನು ನೀಟಾಗಿ ಹುರ್ಕೊಳ್ಬೇಕು. ಗಸಗಸೆ ಇಲ್ಲ ಅಂತ ಅಂದರೆ ತೊಂದರೆ ಇಲ್ಲ, ಸ್ಕಿಪ್ ಮಾಡ್ಕೋಬೋದು. ಹಾಕ್ಕೊಂಡ್ರೂ ರುಚಿ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಎಲ್ಲ ಪದಾರ್ಥಗಳನ್ನು ನೀಟಾಗಿ ಕಡಿಮೆ ಉರಿನಲ್ಲಿ ಹುರ್ಕೊಳ್ಬೇಕು. ನಮಗೆ ಹುರಿಯುವಾಗಲೇ ಅದೊಂದು ಒಳ್ಳೆ ಪರಿಮಳ ಬರುತ್ತೆ. ಇದು ಹುರಿದಾಗಿದೆ, ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದು ತಣ್ಣಗಾದ್ಮೇಲೆ ನಾವು ಇದನ್ನು ರುಬ್ಕೊಳ್ಬೇಕು. ಹಾಗಾಗಿ ಮಿಕ್ಸಿ ಜಾರಿಗೆ ಹಾಕಿ ಒಂದು ಹತ್ತು ನಿಮಿಷ ಬಿಟ್ವಿ ಅಂತ ಅಂದರೆ ತಣ್ಣಗಾಗುತ್ತೆ. ಆ ನಂತರ ಅದನ್ನು ನಾವು ರುಬ್ಕೊಳ್ಬೇಕಾಗುತ್ತೆ. ಮೊದಲಿಗೆ ಹಾಗೆ ಪುಡಿ ಮಾಡಿಕೊಂಡು ಹಾಗೆಯೇ ಪುಡಿ ಮಾಡ್ಕೊಳ್ಬೇಕಾಗತ್ತೆ. ಅದಾದಮೇಲೆ ನೀರು ಹಾಕ್ಕೊಂಡು ಮಾಡ್ಕೊಳ್ಬೇಕಾಗತ್ತೆ. ಇಲ್ಲಿ ನೋಡ್ತಿದ್ದೀರಲ್ಲ, ಬೇಳೆ ಬೆಂದಿದೆ. ಇದನ್ನು ಇವಾಗ ಬೇರೆ ಪಾತ್ರೆಗೆ ನಾನು ಹಾಕ್ಕೊಂಡು ಬೇಯಲಿಕ್ಕೆ ಇಟ್ಕೊಳ್ತಾ ಇದ್ದೀನಿ.
ನೋಡ್ತಿರ್ಬೋದು. ಇದು ಆದಷ್ಟು ಸ್ವಲ್ಪ ಪಾತ್ರೆ ದೊಡ್ಡ ಪಾತ್ರೆಗೆ ಹಾಕ್ಕೊಂಡು ಮಾಡಿಕೊಂಡ್ರೆ ಅದು ಕುದಿಯುತ್ತಲ್ಲ, ತುಂಬ ಚೆನ್ನಾಗಿ ಅನಿಸುತ್ತೆ. ತುಂಬ ಕಂಜೆಸ್ಟೆಡ್ ಪಾತ್ರೆಗೆ ಹಾಕ್ಕೊಳಕ್ಕೆ ಹೋಗಬಾರ್ದು. ಈಗ ಇದನ್ನು ನಾವು ಗ್ರೈಂಡ್ ಮಾಡ್ಕೊಳ್ಬೇಕಾಗತ್ತೆ. ತಣ್ಣಗಾಗಿದೆ. ಫಸ್ಟಿಗೆ ಹಾಗೆ ತರಿ ತರಿಯಾಗಿ ಗ್ರೈಂಡ್ ಮಾಡಿಕೊಂಡು ಅದಾದಮೇಲೆ ನೀರು ಮತ್ತು ಹುಣಸೆ ಹಣ್ಣನ್ನು ಸೇರಿಸಿ ನಾವು ಗ್ರೈಂಡ್ ಮಾಡ್ಕೊಳ್ಬೇಕಾಗತ್ತೆ. ನೋಡ್ತಿದ್ದೀರಲ್ಲ, ನೀರು ರುಬ್ಲಿಕ್ಕೆ ಎಷ್ಟು ಬೇಕು ಅಷ್ಟನ್ನು ಹಾಕ್ಕೊಳ್ಳಿ, ಇಷ್ಟೇ ಅಳತೆ ಅಂತ ಏನಿಲ್ಲ. ಹಾಗೆಯೇ ಹುಣಸೆ ಹಣ್ಣನ್ನು ಒಂದು ನಲ್ಲಿಕಾಯಿ ಗಾತ್ರದ ಹುಣಸೆ ಹಣ್ಣನ್ನು ಹಾಕ್ಕೊಂಡಿದ್ದೀನಿ ಪೇಸ್ಟನ್ನು ನಾನು. ಆಲ್ರೆಡಿ ನಾವು ಟೊಮೊಟೊ ಹಣ್ಣನ್ನು ಸೇರಿಸಿರೋದ್ರಿಂದ ನೋಡ್ಕೊಂಡು ಹಾಕ್ಕೋಬೇಕು. ನೋಡಿ, ಗ್ರೈಂಡ್ ಮಾಡಿದ್ಮೇಲೆ ಈ ಥರ ಆಗುತ್ತೆ. ಗ್ರೈಂಡ್ ಮಾಡಿರ್ತಕ್ಕಂಥ ಮಿಶ್ರಣನ ಸಾಂಬಾರಿಗೆ ಸೇರಿಸ್ಕೊಳ್ಬೇಕಾಗತ್ತೆ. ನೋಡ್ತಿದ್ದೀರಲ್ಲ, ನಾವು ಬ್ಯಾಡಗಿ ಗುಂಟೂರು ಎರಡು ಯೂಸ್ ಮಾಡಿರೋದ್ರಿಂದ ಒಂದು ಒಳ್ಳೆ ಕಲ್ಲರು ಬರುತ್ತೆ, ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಮಸಾಲೆಗಳನ್ನೆಲ್ಲ ಹುರಿದು ಮಾಡ್ಕೊಳ್ತಾ ಇರೋದ್ರಿಂದ ನಿಜಕ್ಕೂ ಎರಡು ಇಡ್ಲಿ ತಿನ್ನೋರು ನಾಲ್ಕು ಇಡ್ಲಿ ತಿನ್ನೋದಂತೂ ಗ್ಯಾರಂಟಿ, ಅಷ್ಟು ಚೆನ್ನಾಗಿರುತ್ತೆ ಸಾಂಬಾರು. ಮಿಸ್ ಮಾಡದೆ ಸಾಂಬಾರನ್ನಂತೂ ಟ್ರೈ ಮಾಡಿ. ಸಾಮೆ ಇಡ್ಲಿ ಎಲ್ರಿಗೂ ಇಷ್ಟ ಆಗುತ್ತೋ ಏನೋ ಗೊತ್ತಿಲ್ಲ, ಕೆಲವೊಬ್ಬರು ಆರೋಗ್ಯದ ದೃಷ್ಟಿಯಿಂದ ತಿನ್ನಲಿಕ್ಕೆ ಇಷ್ಟಪಡ್ತಾರೆ, ಕೆಲವೊಬ್ಬರು ಇಷ್ಟಪಡಲ್ಲ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆಯೇ ಕೊತ್ತಂಬರಿ ಸೊಪ್ಪನ್ನು ಕೂಡ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ನೋಡ್ತಿದ್ದೀರಲ್ಲ, ಸಾಂಬಾರು ನಮಗೆ ರೆಡಿನೇ ಆಯ್ತಿದು. ಇದಕ್ಕೊಂದು ಒಗ್ಗರಣೆ ಕೊಟ್ಕೊಳ್ಳೋಣ. ಒಂದು ಪ್ಯಾನ್ಗೆ ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ, ಒಣಮೆಣ್ಸಿನ್ಕಾಯಿ, ಕರಿಬೇವು, ಹಾಗೆಯೇ ಇಂಗು ಹಾಕ್ಕೊಂಡ್ರೆ ನಮಗೆ ಒಂದು ಒಗ್ಗರಣೆ ರೆಡಿಯಾಗುತ್ತೆ. ರುಚಿ ತುಂಬ ಚೆನ್ನಾಗಿರುತ್ತೆ. ಮಾಡೋದು ತು ಕೂಡ ತುಂಬಾ ಸುಲಭ. ಮನೇಲಿ ಏನೆಲ್ಲ ಸಾಮಗ್ರಿಗಳಿದೆ ಅದಷ್ಟೇ ಸಾಮಗ್ರಿಗಳನ್ನ ಉಪಯೋಗಿಸ್ಕೊಂಡು ನಾವು ಮಾಡ್ತಕ್ಕಂಥ ಒಂದು ಸಾಂಬಾರು. ಬೇಕು ಅಂತ ಅಂದರೆ ನೀವು ಇನ್ಸ್ಟೆಂಟಾಗಿ ಪೌಡ್ರನ್ನು ಮಾಡಿ ಇಟ್ಕೋಬೋದು. ಅದು ನಾನು ಏನು ಹುರಿದು ಅದೆಲ್ಲ ಒಂದು ಸಲ ಗ್ರೈಂಡ್ ಮಾಡಿ ತೋರಿಸ್ದೆ, ಆ ಥರ ಪೌಡ್ರು ಮಾಡಿ ಇಟ್ಕೊಂಡ್ರೆ ನೀವು ಸಾಂಬಾರು ಮಾಡುವಾಗ ಯೂಸ್ ಮಾಡ್ಬೋದು. ಈ ಥರ ಮಾಡುವಾಗೆಲ್ಲ ಆ ತಕ್ಷಣ ಹುರಿದು ಮಾಡ್ತೀವಿ ನೋಡಿ, ಆ ರುಚಿನೇ ಬೇರೆ, ತುಂಬ ರುಚಿಯಾಗಿರುತ್ತೆ ಅದು. ಹಾಗಾಗಿ ತಕ್ಷಣ ಹುರಿದು ಮಾಡ್ಕೊಳ್ಳಿ, ರುಚಿ ತುಂಬ ಚೆನ್ನಾಗಿ ಬರುತ್ತೆ. ನೋಡ್ತಿರ್ಬೋದು, ಸಾಂಬಾರು ರೆಡಿಯಾಗಿದೆ. ಇಡ್ಲಿನೂ ಕೂಡ ಬೆಂದಿರುತ್ತೆ ಇಷ್ಟರಲ್ಲಿ. ಬನ್ನಿ ನೋಡೋಣ. ನೋಡಿ, ಇದು ಬಂದು ಅಕ್ಕಿ ಇಡ್ಲಿ. ಇದು ನೋಡ್ತಿರ್ಬೋದು ನೀವು, ಇಡ್ಲಿ ರೆಡಿಯಾಗಿದೆ. ಇದು ನಾನು ಕೈಗೆ ನೀರನ್ನ ಮಾಡ್ಕೊಂಡು ಈ ಥರ ಮುಟ್ಟು ನೋಡಿದ್ರೆ ಕೈಗೆ ಅಂಟ್ಕೊಳ್ಳಿಲ್ಲ ಅಂದರೆ ಇಡ್ಲಿ ಬೆಂದಿದೆ ಅಂತ ಹೇಳಿ, ಇಲ್ಲಾಂದರೆ ಒಂದು ಏಳರಿಂದ ಎಂಟು ನಿಮಿಷ ಬೇಯಿಸ್ಕೊಂಡ್ವಿ ಅಂತ ಅಂದ್ರೂ ಇಡ್ಲಿ ರೆಡಿಯಾಗಿರುತ್ತೆ. ಸಾಮೆ ಹಾಗೆ ಅಕ್ಕಿ ಇಡ್ಲಿ ಎರಡಕ್ಕೂ ಅಷ್ಟೇ ಸಮಯ ಸಾಕಾಗುತ್ತೆ. ಸಾಮೆ ಅಂತ ಏನು ತುಂಬ ಟೈಮ್ ಬೇಕಿಲ್ಲ ಅದು ಬೇಯಲಿಕ್ಕೆ, ಎರಡಕ್ಕೂ ಒಂದೇ ಸಮಯ ಸಾಕಾಗುತ್ತೆ. ಇದು ಅಕ್ಕಿ ಇಡ್ಲಿ ಬಂದು ಮಗನಿಗೆ ಲಂಚ್ ಬಾಕ್ಸಿಗೆಲ್ಲ ಹಾಕಬೇಕಲ್ಲ, ಹಾಗಾಗಿ ಅಕ್ಕಿ ಇಡ್ಲಿನ ಮಾಡ್ಕೊಂಡಿರೋದು. ಸಾಮೆ ಇಡ್ಲಿ ಬಂದು ಬ್ರೇಕ್ಫಾಸ್ಟಿಗೆ ಅಂತ ಅಂದ್ಬಿಟ್ಟು ಮಾಡ್ಕೊಂಡಿರೋದು. ನೋಡ್ತಿದ್ದೀರಲ್ಲ, ಸಖತ್ ಸಾಫ್ಟಾಗಿ ಬರುತ್ತೆ. ತಿಂತಾಯಿದ್ರೆ ನಾವು ಸಾಮೆ ಇಡ್ಲಿ ತಿಂತಿದ್ದೀವಿ ಅಂತಲೇ ಫೀಲ್ ಆಗೋಲ್ಲ, ಅಷ್ಟು ಚೆನ್ನಾಗಿರುತ್ತೆ. ನಾನು ಸಾಂಬಾರನ್ನ ಹಾಕಿ ಮೇಲೆ ಒಂದು ಅರ್ಧ ಸ್ಪೂನ್ ತುಪ್ಪನ ಹಾಕಿ ಸರ್ವ್ ಮಾಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ತಿನ್ನಲಿಕ್ಕೂ ಕೂಡ ರುಚಿ ಅಷ್ಟೇ ಚೆನ್ನಾಗಿರುತ್ತೆ. ಮಿಸ್ ಮಾಡದೆ ಸಾಂಬಾರನ್ನ ಟ್ರೈ ಮಾಡಿ. ಅಕ್ಕಿ ಇಡ್ಲಿ ಮಾಡಿಕೊಂಡ್ರು ನೀವು ಈ ಥರ ಸಾಂಬಾರನ್ನ ಟ್ರೈ ಮಾಡಿ ಹೇಗೆ ಬಂತು ಅಂದ್ಬಿಟ್ಟು ತಿಳಿಸಿ. ಇದು ಇವತ್ತಿನ ವಿಡಿಯೋ ಆಗಿತ್ತು. Thank you.